19-20 ವರ್ಷದ ಯುವಕರು ಆಸ್ಪತ್ರೆಗೆ ಬಂದು ಆಂಜಿಯೋಗ್ರಾಮ್ ಮಾಡಿಸ್ಕೊಂಡು ಜೀವ ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಬರೋಕ್ಕೆ ಕಾರಣ ಅವ್ರು ತಗೊಳ್ಳುವಂತ ಫಾರ್ಮುಲಾಗಳು. ಸಿಕ್ಸ್ ಪ್ಯಾಕ್ ಬೇಕು ಅಂತ ಜಿಮ್ ಹೋಗ್ಬಿಟ್ಟು ಸಾಯ್ತಾ ಇದ್ದಾರೆ. ಕಾರಣ ಅಂದ್ರೆ ಜಿಮ್ ನಲ್ಲಿ ಕೊಡುವಂತ ಎನರ್ಜಿ ಡ್ರಿಂಕ್ 3-4 ಮೊಟ್ಟೆ ತಿಂದ್ಬಿಟ್ರೆ 1000 ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಅನ್ನ ಪ್ರತಿನಿತ್ಯ ತಗೊಂಡ್ ಹಾಗಾಗತ್ತೆ. ಹಾಗಾಗಿ ಇವತ್ತಿನ ಯುವಕರು ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿಗಳ ಹಾಗೆ ಕೆಲಸ ಮಾಡ್ತಾ ಇಲ್ಲ, ಆಲ್ಸಿಗಳಾಗ್ತಾ ಇದ್ದಾರೆ. ಅವರು ಸಸ್ಯಾಹಾರ, ಸಾತ್ವಿಕ ಆಹಾರ, ಸಮತೋಲ ಆಹಾರವನ್ನ ಸೇರ್ತಾ ಇಲ್ಲ. ನಮ್ಮ ಅಜ್ಜಿ ಅಮ್ಮ ಅವರೆಲ್ಲ ಮಾಡಿದ ಹಾಗೆ ಉಪವಾಸ ಮಾಡ್ತಾ ಇಲ್ಲ. ಡಯಟಿಂಗ್ ಅಂತ ಅಂದ್ಬಿಟ್ಟು ಕೀಟೋ ಡಯಟ್ ಮಾಡಕ್ ಹೋಗಿ ಸಾಯ್ತಾ ಇದ್ದಾರೆ. ನಮ್ಮ ಅಜ್ಜ ಅಪ್ಪನ ಹಾಗೆ ಗರಡಿ ಮನೆಗೆ ಹೋಗಿ ಹಲ್ವಾ ತಿಂದು, ಬದಾಮ್ ತಿಂದು, ಹಾಲು ಕುಡಿದು, ಊಟ ಬಯಸ್ ಮಾಡಿ, ಇದ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಆ ಹನುಮಂತನ ನೆನೆಸ್ಕೊಂಡು ಗಟ್ಟಿಮುಟ್ಟಾಗಿ ಮನಸ್ಸನ್ನ ಶರೀರನ ಗಟ್ಟಿ ಮಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಸಿಕ್ಸ್ ಪ್ಯಾಕ್ ಬೇಕು ಅಂತ ಜಿಮ್ಮಿಗೆ ಹೋಗ್ಬಿಟ್ಟು ಸಾಯ್ತಾ ಇದ್ದಾರೆ. ಕಾರಣ ಅಂದ್ರೆ ಜಿಮ್ ನಲ್ಲಿ ಕೊಡುವಂತ ಎನರ್ಜಿ ಡ್ರಿಂಕು, ಆ ಎನರ್ಜಿ ಡ್ರಿಂಕ್ಗೆ ನಿಮಗೆ ತುಂಬಾ ಆಕ್ಟ್ ಇದ್ದೀವಿ ಅಂತ ಮನಸ್ಸಿಗೆ ಅನ್ಸುತ್ತೆ, ನಾನು ಬಹಳ ಸ್ಟ್ರಾಂಗ್ ಆಗಿದ್ದೀನಿ, ನನ್ಗೆ ಎನರ್ಜಿ ಇದೆ, ಶಕ್ತಿ ಇದೆ ಅಂತ ಅನ್ಸುತ್ತೆ. ಆದ್ರೆ ಅದಕ್ಕೆ ಕಾರಣ ಏನಂದ್ರೆ ಮೆದುಳನ್ನ ಅಲರ್ಟ್ ಮಾಡುವಂತ ಕೆಫೇನು ಆಲ್ಮೋಸ್ಟ್ 70 ಮಿಲಿಗ್ರಾಮ್ಸು ಆ ಎನರ್ಜಿ ಡ್ರಿಂಕ್ ಅಲ್ಲಿರುತ್ತೆ. ನೀವು ಒಂದು ಲೋಟ ಕಾಫಿ ಕುಡಿದು ಆಹಾ ಅಂತ ಆಹ್ಲಾದಕರವಾಗಿ ಉಲ್ಲಾಸಕರವಾಗಿ ಇರೋದಕ್ಕೆ ಕಾರಣ ಆ ಇದರಲ್ಲಿರುವಂತ ಒಂದು ಲೋಟ ಕಾಫಿನಲ್ಲಿರುವಂತ 5ರಿಂದ 6 ಮಿಲಿಗ್ರಾಮ್ ಇದು ಕೆಫೆನು. ಆದ್ರೆ ನೀವು 5ರಿಂದ 6 ಬಿಟ್ಕೊಂಡು 60-70ಕ್ಕೆ ಹೊರಟೋಗ್ಬಿಟ್ರೆ ಹೃದಯದ ಮಿಡಿತ ಹೆಚ್ಚಾಗತ್ತೆ, BP ಜಾಸ್ತಿ ಆಗತ್ತೆ, ಮೆದುಳಿನಿಂದ ಇಂಪಲ್ಸಸ್ ಇರಾಟಿಕ್ ಆಗ್ಬಿಡುತ್ತೆ. ಅವ್ರಿಗೆ ಹೃದಯದ ತೊಂದರೆ ಇಲ್ಲದೆ ಇದ್ರೆ ಕ್ಯಾನ್ಸರ್ ಆಗೋದು ಕೂಡ ಕಾರಣ ಆಗುತ್ತೆ. ಅದ್ರ ಜೊತೆಗೆ ಫಾರ್ಮುಲಾಗಳನ್ನ ತಗೊಳ್ತಾರೆ. ಫಾರ್ಮುಲಾಗಳು ಅಂತಂದ್ರೆ ಅದರಲ್ಲಿ ಬ್ಯಾಂಡ್ ಡ್ರಗ್ಸ್ ಎಲ್ಲ ಇರೋದ್ರಿಂದ ಈ ಸ್ಪೋರ್ಟ್ಸ್ ಮನ್ ತಗೊಳ್ಳುವಂತ ಇದನ್ನೇನು ಬ್ಯಾನ್ ಮಾಡಿದಾರಲ್ಲ ಅದು ಈ ಫಾರ್ಮುಲಾಗಳಿರುತ್ತೆ. ಹಾಗಾಗಿ ಇವತ್ತು ಮುಂಬೈ ಆಯ್ತು, ಪಂಜಾಬ್ ಆಯ್ತು, ಅಲ್ಲಿ ಹೀರೋಗಳ ತರ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ಬಹಳ ಸುಂದರವಾಗಿ ಕಾಣಬೇಕು ಅಂತ ಜಿಮ್ಗೆ ಹೋಗೋರು ಇದನ್ನ ತಗೊಂಡು 19-20 ವರ್ಷದ ಯುವಕರು ಆಸ್ಪತ್ರೆಗೆ ಬಂದು ಆಂಜಿಯೋಗ್ರಾಮ್ ಮಾಡಿಸ್ಕೊಂಡು ಆಂಜಿಯೋಪ್ಲಾಸ್ಟಿ ಮಾಡ್ಕೊಂಡು ಜೀವ ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಬರೋಕ್ಕೆ ಕಾರಣ ಅವ್ರು ತಗೊಳ್ಳುವಂತ ಫಾರ್ಮುಲಾಗಳು ಮತ್ತೆ ಎನರ್ಜಿ ಡ್ರಿಂಕ್ಗಳು. ಇದರ ಜೊತೆಗೆ ಪ್ರೋಟೀನ್ ಬೇಕು ಅಂತ ದಿನಕ್ಕೆ 4ರಿಂದ 6 ಮೊಟ್ಟೆಗಳನ್ನ ತಗೊಳ್ತಾ ಇದ್ದಾರೆ. ಒಂದು ಮೊಟ್ಟೆಯಲ್ಲಿ 250ರಿಂದ 330 ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಇರುತ್ತೆ. ಅಂದ್ರೆ ನೀವು ಮೊಟ್ಟೆ ತಿಂದು ಪ್ರೋಟೀನ್ ಬೇಕು ಅಂತಂದ್ರೆ Buy one get free one ಅನ್ನೋ ಹಾಗೆ ನೀವು ಪ್ರೋಟೀನ್ ಜೊತೆಗೆ ಕೊಲೆಸ್ಟ್ರಾಲ್ ಫ್ರೀ ಆಗಿ ನಿಮಗೆ ಬರ್ತಾ ಇದೆ. ಹಾಗಾಗಿ ಈ ಕೊಲೆಸ್ಟ್ರಾಲ್ ಇದ್ದಿದ್ದು 3-4 ಮೊಟ್ಟೆ ತಿಂದ್ಬಿಟ್ರೆ 1000 ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಅನ್ನ ಪ್ರತಿನಿತ್ಯ ತಗೊಂಡ್ ಹಾಗಾಗತ್ತೆ. ಹಾಗಾಗಿ ನಿಮ್ಗೆ 6 ಪ್ಯಾಕ್ ಏನೋ ಬರುತ್ತೆ, ಆದ್ರೆ ಒಳಗಡೆಗೆ ಜಿಡ್ಡು ಶೇಖರಣೆ ಆಗ್ಬಿಟ್ಟು ಹೃದಯಾಘಾತ ಆಗೋದು ಗ್ಯಾರಂಟಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಹಾಗಾಗಿ ಮಾಂಸಾಹಾರವನ್ನ ಬಿಟ್ಟು ಸಸ್ಯಾಹಾರ, ಅದು ಸಾತ್ವಿಕ ಆಹಾರ. ಸಸ್ಯಾಹಾರದಲ್ಲಿ ದಿನಕ್ಕೆ 2-3 ತರಕಾರಿ ತಗೊಂಡ್ರೆ ಅದ್ರಲ್ಲಿ ಫೈಬರ್ ಇರುತ್ತೆ, ಫೋಲಿಕ್ ಆಸಿಡ್ ಇರುತ್ತೆ, ಐರನ್ ಇರುತ್ತೆ, ಮ್ಯಾಗ್ನೀಷಿಯಂ ಇರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು. ಹಾರ್ಟ್ ಅಟ್ಯಾಕು 28% ಕಡಿಮೆ ಆಗುತ್ತೆ. ಹಣ್ಣುಗಳನ್ನ ತಗೊಂಡ್ರೆ ಅದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ವೈಟಮಿನ್ ಸಿ ಇರುತ್ತೆ, ಮತ್ತೆ ಎಲ್ಲಾ ನ್ಯೂಟ್ರಿಯೆಂಟ್ಸು ಮಿನರಲ್ಸು ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಮ್ಮ ತ್ವಚೆ ಜೊತೆಗೆ ರಕ್ತನಾಳ ಎರಡೂ ಚೆನ್ನಾಗಿರುತ್ತೆ. ನಮ್ಮ ಯೌವನಕ್ಕೆ ಕಾರಣವೇ ಈ ಹಣ್ಣುಗಳು ಅನ್ನೋದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಇದರ ಜೊತೆಗೆ ನಾವು ಎಷ್ಟು ಚಟುವಟಿಕೆಯಿಂದ ಇರ್ತೀವೋ, ಎಷ್ಟು ಮನಸ್ಸನ್ನ ಶಾಂತವಾಗಿಟ್ಕೊಳ್ತೀವೋ ಅಷ್ಟು ಹೃದಯಕ್ಕೆ ಒಳ್ಳೇದಾಗತ್ತೆ. ಮನಸ್ಸು ಶಾಂತ ಅಂದ್ರೆ ಏನು? ಕೋಪ ತಾಪವನ್ನ ಬಿಡಬೇಕು. ಆದ್ರೆ ನೀವು ಯಾವುದೇ ಶಾಲೆಗೆ ಹೋಗಿ, ಯಾವುದೇ ಕಾಲೇಜ್ಗೆ ಹೋಗಿ, ಯಾರ್ಯಾರು ಕೋಪ ಬರುತ್ತೆ ಅಂದ್ರೆ ಎಲ್ಲರೂ ಕೈ ಎತ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಹೀರೋಗಳು ಪಿಕ್ಚರ್ ನಲ್ಲಿ ಮಾಡೋ ಹಾಗೆ ನೋಡ್ಕೊಂಡು ತಾವು ಜೋರಾಗಿದ್ರೆ ತಮಗೆ ಚೆನ್ನಾಗಾಗತ್ತೆ, ತಾವು ಹೀರೋಗಳು ಅಂತಾರೆ. ಇಲ್ಲ, ಪಿಕ್ಚರ್ ನಲ್ಲಿ ಮಾಡೋರು ಹೀರೋಗಳಲ್ಲ, ಅವರೂ ಝೀರೋಗಳು. ಅವರು ಗುಟ್ಕಾ ಮತ್ತೆ ಎಲ್ಲ ಬೆರಳು ಮಾಡಿ ತೋರಿಸು 10-10 ಕೋಟಿ ತಗೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋರು ಝೀರೋಗಳು. ಅವರನ್ನ ನೋಡ್ಕೊಂಡು ನಾವು ಕಲ್ತ್ಬಿಟ್ರೆ ನಮ್ಮ ಬದುಕು ಝೀರೋ ಆಗುತ್ತೆ ಅನ್ನೋದನ್ನ ನೀವು ಮರಿಬಾರ್ದು. ಯಾಕಂತಂದ್ರೆ ಈ ದುಶ್ಚಟಗಳಿದೆ ಅಲ್ಲ, ಅದು ನಮ್ಮನ್ನ ದುರಂತದ ಕಡೆಗೆ ತಗೊಂಡು ಹೋಗುತ್ತೆ. ಆದ್ರಿಂದ ನಾವು ದುಶ್ಚಟಗಳಿಂದ ದೂರ ಇರ್ಬೇಕು ಅಂದ್ರೆ ಯೋಗ ಧ್ಯಾನವನ್ನ ಮಾಡ್ಬೇಕು. ನಾವು ಎಷ್ಟು ಸೂರ್ಯ ನಮಸ್ಕಾರ ಮಾಡ್ತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಾವ್ ಎಷ್ಟು ಗಣಪತಿ ನಮಸ್ಕಾರ ಮಾಡ್ತೀವೋ ಅಷ್ಟು ನಮ್ಮ ತೊಡೆಗಳು, ಮನಸ್ಸು, ಬುದ್ಧಿ ಎಲ್ಲಾ ಚುರುಕಾಗತ್ತೆ. ನಮ್ಮ ಶರೀರ ಚುರುಕಾಗತ್ತೆ, ಬುದ್ಧಿ ಚುರುಕಾಗತ್ತೆ. ಅದಕ್ಕೆ ಗಣಪತಿ ನಮಸ್ಕಾರ ಮಾಡೋದು. ಇದರ ಜೊತೆಗೆ ನಾವು ಪ್ರತಿನಿತ್ಯ ವಾಕಿಂಗ್ ಮಾಡ್ಬೇಕು. ಆ ವಾಕಿಂಗ್ ಜೊತೆಗೆ ಇಡೀ ಸುತ್ತಮುತ್ತಲು ಇರುವಂತಹ ವಾತಾವರಣಗಳಲ್ಲಿ ಇರುವಂತಹ ಗಿಡ, ಹಣ್ಣು, ಹಂಪಲು, ಪಕ್ಷಿಗಳನ್ನ ನೋಡ್ಕೊಂಡು ಮನಸ್ಸನ್ನ ಚೆನ್ನಾಗಿಟ್ಕೊಳ್ಬೇಕು. ಇದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಓಂ ಅಂತ ಹೇಳ್ಬೇಕು. ಅಥವಾ ಇದಕ್ಕೆ ಮಂತ್ರ ಮೆಡಿಟೇಷನ್ ಅಂತ ಅಂತಾರೆ. ಮಂತ್ರ ಮೆಡಿಟೇಷನ್ ಇಂದ Heart ಅಟ್ಯಾಕು ಕಡಿಮೆ ಆಗತ್ತೆ. Heart ಅಟ್ಯಾಕ್ ಇಂದ ಆದ್ಮೇಲೆ ರಿಕವರಿ ಕೂಡ ಉತ್ತಮ ಆಗತ್ತೆ. Heart ಫೇಲ್ಯೂರ್ ಇದ್ದವ್ರಿಗೂ ಕೂಡ ಉತ್ತಮ ಅಂತ ಗೊತ್ತಾಗಿದೆ. ಮಂತ್ರ ಮೆಡಿಟೇಷನ್ ಅಂತ ಏನು ಪಾಶ್ಚಾತ್ಯರು ಅದನ್ನ ಅಮೆರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿಯಲ್ಲಿ ಪಬ್ಲಿಷ್ ಮಾಡಿದಾರಲ್ಲ, ಅದು ಇನ್ನೇನು ಅಲ್ಲ, ಜಪ, ಭಗವಂತನ ನಾಮ ಸ್ಮರಣೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.